ಮುಂದಿನ ಚಳಿಗಾಲ ದೇಶದಲ್ಲಿ ಯಾರ ಚಳಿ ಅಂತ ಗೊತ್ತಿಲ್ಲ ಕರ್ನಾಟಕ ಮುಕ್ಕಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ ಭಾಗ ಇದೆ ಉಳಿಸ್ಕೊಳ್ತಕ್ಕಂಥ ಹಿಂದೂಗಳು ಇವತ್ತು ಅಪ್ಪ ಆಗಿದ ಮಾರನೇ ದಿವಸ ರಥೋತ್ಸವ ಮಾಡ್ತೀವಿ ಶಾಸಕರಾಗಿ ಈ ಸುತ್ತಮುತ್ತಿನ ಎಲ್ಲಾ ನನ್ನ ಮೂರು ತಾಲೂಕುಗಳಿಂದ ಕೂಡ ಸಹಸ್ರ ಸಂಖ್ಯೆಯಲ್ಲಿ ಇವತ್ತು ಬಂದು ಆ ವಿನಾಯಕನ ದರ್ಶನ ಪಡ್ಕೊಂಡು ಯಾವುದು ವಿಘ್ನಗಳು ಎದುರಾಗ್ದಂಗೆ ಕಾಪಾಡಪ್ಪ ಅಂತ ಅಂದ್ಬಿಟ್ಟು ನಮ್ಮ ತಾಲೂಕಿನ ವಿಜೃಂಭಣೆಯಿಂದ ಕರುಡುಮಲೆ ವಿನಾಯಕರ ದೇವಸ್ಥಾನಕ್ಕೆ ಬಂದು ರಥೋತ್ಸವ ನಡೆಸಿಕೊಟ್ಟಿ ಹೋಗ್ತಾ ಇದೀವಿ ಇವತ್ತು ಯಾವುದೇ ಮದುವೆ ಮುಂಚೆ ಆದರೂ ಕೂಡ ಶುಭ ಸಮಾರಂಭಗಳಿಗೆ ಲಗ್ನಪತ್ರಿ ಮುಖಾಂತರವಾಗಿ ಒಂದು ಮನೆ ಕಾಡಿಡೋ ಮುಖಾಂತರವಾಗಿ ಪ್ರಚಾರ ಮಾಡೋ ಮುಖಾಂತರವಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನು ಏನು ಇಲಾಖೆ ಕೇಳ್ತೀನಿ ಮತ್ತು ಆ ಒಂದು ಪ್ರವಾಸ ಕೇಳ್ತೀನಿ ಬಹುಶಃ ನಮ್ಮ ಗಣಪತಿ ಅವರ ಕಣ್ಣು ಕಾಣಿಸಿಲ್ಲ ಅಂತ ಕಾಣಿಸ್ತೀನಿ ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ನಮ್ಮ ಕೈಯಿಂದ ಹಾಕ್ಕೊಂಡು ನಾವೆಲ್ಲ ಸೇರಿ ತಾಲೂಕು ಸೇರಿ ಕೈಯಿಂದ ಮಾಡ್ತಾ ಇದ್ದೀವಿ ಸಾಕಷ್ಟು ವಿಚಾರದಲ್ಲೂ ಕೂಡ ನಾನು ಈ ಪ್ರವಾಸೋದ್ಯಮ ಕೂಡ ಮತ್ತೆ ನಾನು ಎಚ್ಚರಿಸಿದ್ದೆ ದಯವಿಟ್ಟು ಅಭಿವೃದ್ಧಿ ಮಾಡಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ನೀವೇ ನೋಡ್ತಾ ಇದ್ದೀರಿ ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ ಒಂದು ಅಭಿವೃದ್ಧಿ ಮಾಡೋದು ಕೇಳ್ತಾ ಇದ್ದೀನಿ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ನಾಳೆದು ಕೊಡ್ತೀವಿ ಆಟ ಆಡ್ತಾ ಇದ್ದಾರೆ ಬಹು ಬಹುಶಃ ನನ್ನ ವಿನಾಯಕನ ಒಂದು ಕೃಪೆ ಸಿದ್ದರಾಮಯ್ಯನಿಗೆ ತಟ್ಟಲಿ ಈ ಸರ್ಕಾರಕ್ಕೆ ತಟ್ಟಲಿ ಇಲ್ಲಿಂದಾದರೂ ಒಳ್ಳೆ ಬುದ್ಧಿ ಕೊಟ್ಟು ಇನ್ನು ನಮ್ಮಂಥ ಹೊಸ ಶಾಸಕರಿಗೆ ಅನುದಾನವನ್ನು ಕೊಟ್ಟು ಈ ಪ್ರವಾಸೋದ್ಯಮ ನಮ್ಮ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿ ಅಂತ ನಾನು ಹೇಳ್ತಾರೆ ಘಟಾನಘಟ್ ರಾಜಕೀಯ ಬಂದು ಅಷ್ಟೇ ಹೋಗ್ತಾರಷ್ಟೇ ಏನು ಮಾಡ್ತಾ ಇಲ್ಲ ಇವತ್ತು ನಾನು ಬಂದಿದ್ದಾದ್ಮೇಲೆ ಈ ಸಿಮೆಂಟ್ ರೋಡ್ಗಳು ಮುಂದೆ ನೀವೆಲ್ಲ ನೋಡಿದ್ರಲ್ಲ ನಾನು ಬಂದಿದ್ದಾದ್ಮೇಲೆ ಬಹುಶಃ ಈ ತರ ಒಂದು ರಥ ಎಲ್ಲ ಮಾಡ್ತಾ ಇದ್ದೀನಿ ಬಹುಶಃ ಭಗವಂತನ ಶಕ್ತಿ ಕೊಟ್ಟಷ್ಟು ಕೂಡ ನಾನು ತಗೊಂಡು ಹೋಗ್ತಾ ಇದ್ದೀನಿ ಸಾಕಷ್ಟು ನೋವನ್ನು ಕೂಡ ನಾನು ಅಧಿವೇಶನದಲ್ಲಿ ನಾನು ಕೇಳ್ಕೊಂಡಿದ್ದೆ ತೋಡ್ಕೊಂಡಿದ್ದೆ ಇನ್ನೂ ಮನೆ ಬಾಗಿಲು ತಟ್ಟಿಲ್ಲ ಅಂತ ಕಾಣಿಸ್ತದೆ ಇನ್ನಾದ್ರೂ ವಿನಾಯಕರ ಹತ್ರ ಕೇಳ್ಕೊಂಡಿದ್ದೀನಿ ಇನ್ನಾದ್ರೂ ನನ್ನ ನೋವನ್ನ ರಾಜ್ಯ ಸರ್ಕಾರ ತಪ್ಪಿಯಪ್ಪಾ ಅಂತ ಕೇಳ್ಕೊಂಡಿದ್ದೀನಿ ಬರಲ್ಲ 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 ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ ಬರ್ತಾವ್ರೆ ಇಂಥ ದೇವಸ್ಥಾನಕ್ಕೆಲ್ಲ ಬರೋದಿಲ್ಲ ಬೇಕಾದ್ರೆ ನನ್ನ ಅಂದನ ತೆಗೆದು ನೋಡಿ ಇಲ್ಲಿ ತನಕ ನನ್ನ ಮುಜರಾ ಇಲಾಖೆಯಿಂದ ಸೊನ್ನೆ ಇಲ್ಲಿ ತನಕ ಬಂದಿರತಕ್ಕಂಥ ಅಮೌಂಟ್ ರಾಮಲಿಂಗಾರೆಡ್ಡಿ ಸಾಹೇಬರಿಂದ ಸೊನ್ನೆ ಬಂದಿದೆ ಯಾವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ ಮುಂದಿನ ಚಳಿಗಾಲ ದೇಶದಲ್ಲಿ ಯಾರ ಚಳಿ ಬಿಡಿಸ್ತಾರೆ ಅಂತ ಗೊತ್ತಿಲ್ಲ ಐತಿಹಾಸಿಕ ಸಾವಿರದ ಮುನ್ನೂರ ಹದಿನಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು ಬಹುಶಃ ನಾನು ಬಂದಿದ್ದಾದ ಮೇಲೆ ಇನ್ನೂ ಸುಮಾರು ಜನ ಶಾಸಕರು ಬಂದಿದ್ದಾದ ಮೇಲೆ ಇದು ಕಣ್ಣು ಕಾಣಿಸ್ತಾ ಇದೆ ಹೌದಲ್ವಾ ಇಂತಹ ಐತಿಕ ದೇವಸ್ಥಾನವನ್ನ ನಾವೆಲ್ಲ ಇಂಪ್ರೂವ್ ಮಾಡ್ತಕ್ಕಂಥ ಆದ್ಯ ಕರ್ತವ್ಯ ನೇರ ಕರ್ತವ್ಯ ನಮ್ದಾಗಿರ್ತದೆ ಸಾಕಷ್ಟು ವಿಚಾರಗಳ ಚರ್ಚೆ ನಡೀತಾ ಇದೆ ಅರ್ಥದಲ್ಲ ಸಾಕಷ್ಟು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಆಯ್ತಲ್ವಾ ಎಲ್ಲವರೆಗೂ ಹೋಗುತ್ತೆ ಅಂತ ನಾನು ಕಾದ್ ನೋಡ್ತೀನಿ ಇನ್ನು ಈ ಕಾಂಗ್ರೆಸ್ ಸರ್ಕಾರ ಎಲ್ಲವರೆಗೂ ತಗೊಂಡೋಗಿ ನಿಲ್ಸುತ್ತೆ ಅನ್ನೋದನ್ನ ನಾನು ನೋಡ್ತೀನಿ ಬಹುಶಃ ನಾನು ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಕೇಳ್ಕೊಡ್ತೀನಿ ಇದೇ ರೀತಿ ಮಾಡ್ತಕ್ಕಂಥ ಸಿದ್ಧಾಂತವನ್ನ ನೀವು ಕೂಡ ಮುಸ್ಲಿಮ್ಸ್ ಹಬ್ಬ ಬಂದಾಗ ಹಿಂದೂಗಳ ಕಡೆಯಿಂದ ನೀವು ಏನಾದರೂ ಇನಾಗ್ರೇಷನ್ ಮಾಡಿದ್ರೆ ಅವು ನೀವು ಸರಿಸಮಾನರ ಒಪ್ಕೊಂತೀವಿ ಸರ್ವ ಶಾಂತಿ ತೋಟ ಅಂತ ಒಪ್ಕೊಂತೀವಿ ನಾನು ನನ್ನ ಕೇಳಿದೆ ಅದ್ರ ಬಗ್ಗೆ ಮಾಹಿತಿ ನಾನು ಮಾತಾಡ್ತೇನೆ ನೋಡಿದೆ ಇನ್ನು ಯಾವ ಯಾವ ಸತ್ತು ಮಾರ್ಬೇಕನ್ಕೊಂಡಿದ್ರೆ ಅಂತ ಗೊತ್ತಿಲ್ಲ ಈ ಕರ್ನಾಟಕ ರಾಜ್ಯನ ಮುಖಾಲು ಭಾಗ ಮಾರಾಟಕ್ಕೆ ಇಟ್ಟವ್ರೆ ಇನ್ ಕಾಲು ಭಾಗ ಇದೆ ಅದು ಉಳಿಸ್ಕೊಳ್ತಕ್ಕಂಥ ಅವೆಲ್ಲ ಇನ್ನು ಮುಂದೆ ಬರಬೇಕಾಗ್ತದೆ ಅದಲ್ಲ ಈ ದೇವಸ್ಥಾನದ ಇರ್ತಕ್ಕಂಥ ಜಾಗ ಕೂಡ ಕೆಲವರು ಮಠಮ ಮಾಡಿದ್ದಾರೆ ಆಲ್ರೆಡಿ ಮುನ್ಸಾ ಹೇಳಿದ್ರು ಅದಲ್ಲ ಇದ್ರ ಬಗ್ಗೆ ಎಲ್ಲೆಲ್ಲಿ ಹಿಂದೂಗಳು ದೇವಸ್ಥಾನ ಇದೆ ಆಗಲಿ ಶಬರಿಮಲೆ ಆಯ್ತು ೃಪ್ತಿ ಆಯ್ತು ಧರ್ಮಸ್ಥಳ ಆಯ್ತು ನೆಕ್ಸ್ಟ್ ಎಲ್ಲಿ ನೆಕ್ಸ್ಟ್ ವಾಟ್ ನೆಕ್ಸ್ಟ್ ಧರ್ಮಸ್ಥಳ ಮುಗೀತು ವಾಟ್ ನೆಕ್ಸ್ಟ್ ನನ್ನ ಪ್ರಶ್ನೆ ವಾಟ್ ನೆಕ್ಸ್ಟ್ ನೀನು ಯಾವ ದೇವಸ್ಥಾನ ಗೊತ್ತೀನ ಕಾದ್ ನೋಡೋಣ ಥ್ಯಾಂಕ್ ಯು ವೆರಿ ಮಚ್